ನೋಡ್ರಿ, ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮೊತ್ತವು ಮೂರನೇ ಬಾಹುವಿನಿಗಿಂತ ಹೆಚ್ಚಾಗಿರುತ್ತದೆ. ಅಂದ್ರ ರೀ, ತ್ರಿಭುಜದ ಯಾವುದೇ ಎರಡು ಬಾಹುಗಳು ಅದನ್ನು ಕೂಡಿಸೋದು, ಒಟ್ಟು ತ್ರಿಭುಜದ ಎರಡು ಬಾಹುಗಳನ್ನ ಒಟ್ಟು ಕೂಡಿಸೋದು, ಅದ ಮೂರನೇ ಬಾಹುವಿನಕ್ಕಿಂತ ಹೆಚ್ಚಿರ್ತೈತಂತ. ನೋಡ್ರಿ ಇಲ್ಲಿ, ಇವು ಎರಡು ಬಾಹುಗಳಂತ ತಗೋನು. ಒಂದ ಎಷ್ಟು ಸೆಂಟಿಮೀಟರ್ ಐತ್ರಿ? ಒಂದ ಹದಿನೈದು ಸೆಂಟಿಮೀಟರ್ ಐತಿ. ಇನ್ನೊಂದ್ ಎಷ್ಟ್ ಐತ್ರಿ?
ಹತ್ತು.
ಹತ್ತು ಸೆಂಟಿಮೀಟರ್ ಐತಿ. ಹ್ಮ್ ಈಗ ನೋಡ್ರಿ, ಇದನ್ನ ಏನ್ ಮಾಡ್ತಾನು, ಇದ್ರಲ್ಲಿ ಒಂದ
ತ್ರಿಭುಜ.
ತ್ರಿಭುಜವನ್ನ ತಯಾರು ಮಾಡ್ಬೇಕಾಗೈತಿ ನನಗೆ. ಅವ್ರ ಏನಂತಾರ ಗೊತ್ತೇನ್ರಿ? ಈ ಬಾಹುನ ಈ ಬಾಹುನ ಕೂಡಿ ಕೂಡಿಸಿದ್ವಿ ಅಂದ್ರ, ಕೂಡಿಸಿ ಆದ ಬಳಕ ಈ ಮೂರನೇ ಬಾಹು ಏನ್ ಇರ್ತೈತ್ರಲ್ಲ, ಇವ್ ಎರಡರ ಮೊತ್ತಕ್ಕ ಸಮ ಇರ್ತೈತಿ ಅಂತ. ನೋಡ್ರಿ ಈ ಕಡೆ, ಇಲ್ಲ ನೋಡ್ರಿ, ಮೂರ ಒಂದನೇ ಬಾಹು ಹತ್ತು ಸೆಂಟಿಮೀಟರ್ ಐತಿ ನಮ್ಮದ, ಎರಡನೇ ಬಾಹು ಹದಿನೈದು ಸೆಂಟಿಮೀಟರ್ ಐತ್ರಿ, ಮೂರನೇ ಬಾಹು ಕಂಡುಹಿಡಿಬೇಕಾಗೈತಿ. ಮೂರನೇ ಬಾಹು ಎಷ್ಟು ಬರ್ತೈತಿ ಅಂದ್ರ ಹತ್ತು ಪ್ಲಸ್ ಹದಿನೈದು ಮಾಡ್ಬೇಕು, ಇಪ್ಪತ್ತೈದು ಇಪ್ಪತ್ತೈದು ಸೆಂಟಿಮೀಟರ್ಕಿಂತ ಕಡಿಮೆ ಇರ್ತೈತಿ. ಇಪ್ಪತ್ತೈದಕ್ಕಿಂತ ಹೆಚ್ಚಿರಂಗಿಲ್ಲ. ಲಾಸ್ಟ್ ಅದ ತಯಾರಾಗೋದಿತ್ತು ಅಂದ್ರೆ ಎಷ್ಟು ತಯಾರಾಗೋದಿತ್ತು ಅಂದ್ರೂ ಇಪ್ಪತ್ತೈದು ಸೆಂಟಿಮೀಟರ್ ಒಳಗ ಆಗ್ತೈತಿ. ಏನ್ ಮೂರನೇ ಬಾಹು ಇನ್ನೊಂದು ಹೆಂಗ್ ಕಂಡು ಹಿಡಿಬೋದ್ರಿ? ಹದಿನೈದು ಮೈನಸ್ ಹತ್ತು ಮಾಡೋದು, ಐದು ಬರ್ತೈತಿ. ಐದು ಸೆಂಟಿಮೀಟರ್ಕಿಂತ ದೊಡ್ಡದಿರ್ತೈತಿ ಅಂತ, ಐದು ಸೆಂಟಿಮೀಟರ್ಕಿಂತ ಸಣ್ಣದ ತಯಾರಾಗಕ್ ಸಾಧ್ಯ ಇಲ್ಲ ಅಂತ. ನೋಡ್ರಿ ಇನ್ನ ಕಡೆ ಇಲ್ಲಿ ನೋಡ್ರಿ, ಇದ ಒಂದ್ ತ್ರಿಭುಜ ರೀ, ಎರಡು ಬಾಹುಗಳು ಇಟ್ಟೀನಿ. ಅವ್ರ ಎಷ್ಟ್ ಅಂದಾರ್ರಿ? ದೊಡ್ಡದ ಇಪ್ಪತ್ತೈದು ಸೆಂಟಿಮೀಟರ್ ಅಂದಾರ. ಇದು ಇಪ್ಪತ್ತೈದು ಸೆಂಟಿಮೀಟರ್ ಐತಿ, ಇಪ್ಪತ್ತೈದು ಸೆಂಟಿಮೀಟರ್ ಐತ್ರಿ.
ಹರಿ. ಹರಿ.
ಹಂಗಾರ ನೋಡ್ರಿ, ಇದ ಇಪ್ಪತ್ತೈದು ಸೆಂಟಿಮೀಟರ್ ತಯಾರಾಗತ್ತೇನ್ರಿ? ಇದೊಂದ್ ತ್ರಿಭುಜ ತಯಾರಾತು. ಈಗ ಅವ್ರು ಇನ್ನೊಂದ್ ಏನಂತಾರ, ಇದಕ್ಕ ದೊಡ್ಡದ್ ಹೋತಂದ್ರ ಆಗಂಗಿಲ್ರಿ, ಯಾಕಂದ್ರೆ ಇವೆರಡು ಕೂಡಿ ಬಿಡ್ತಾವ, ಹಿಂಗ ಎರಡು ಕೂಡಿ ಬಿಡ್ತಾವ. ಈಗ ನೋಡ್ರ, ಇಲ್ಲಿ ನಾ ಏನ್ ಮಾಡ್ತೀನಿ, ಹತ್ತು ಪ್ಲಸ್ ಹದಿನೈದು ಮಾಡಿದಾಗ ಇಪ್ಪತ್ತೈದು ಆತು.
ಹರಿ.
ಅಂದ್ರೆ ಇಲ್ಲಿ ಏನ ಇವೆರಡು ಸಮ ಅದಾವ. ಈಗ ನಾ ಮೂರನೇ ಬಾಹುನು ಸಮಾನ ತಗೊಂಡೆ ಅಂತ ತಿಳ್ಕೊರಿ. ನೋಡ್ರಿ, ಮೂರನೇ ಬಾಹುನು ಸಮಾನ ಸಮಾನ ತಗೊಂಡೆ ಅಂದ್ರ ಇವ್ ಹಿಂಗೆಲ್ಲ ಕೂಡಿ ಬಿಡ್ತಾವಿಲ್ರಿ,
ಹರಿ.
ಇವ್ ಹಿಂಗೆಲ್ಲ ಕೂಡಿ ಬಿಡ್ತಾವ್ರಿ. ಅವಾಗ ಇಲ್ಲಿ ಕೋನ ತಯಾರಾಗಂಗಿಲ್ಲ. ಯಾವಾಗೂ ಏನಾಗಿರ್ಬೇಕ್ರಿ, ಇಪ್ಪತ್ತೈದು ಡಿಗ್ರಿಗಿಂತ ಇಲ್ರಿ, ಇಪ್ಪತ್ತೈದು ಸೆಂಟಿಮೀಟರ್ಗಿಂತ ಕಡಿಮೆ ಇರ್ಬೇಕು.
ಈ ರೀತಿಯಾಗಿ ನಾವು ಕೂಡಿಸಿ ಮಾಡಬಹುದು. ಅಂದ್ರ ಇಲ್ಲಿ ಒಂದ್ ಸ್ವಲ್ಪ ಕಡಿಮೆ ಐತಿ, ಇಲ್ಲಿ ಒಂದ್ ಕೋನ ತಯಾರಾಕೈತಿ. ಹ್ಮ್ ಇನ್ನೊಂದ್ ಏನಂದ್ರ ಗೊತ್ತೇನ್ರಿ ಅವ್ರು, ಈಗ ಮೂರನೇ ಬಾಹು ಎದ್ರಕ್ಕಿಂತ ದೊಡ್ಡದಿರ್ಬೇಕು, ಐದು ಸೆಂಟಿಮೀಟರ್ಕಿಂತ ದೊಡ್ಡದಿರ್ಬೇಕಂತ. ನೋಡ್ರಿ, ಇದ ಇದ ಎಷ್ಟು ಸೆಂಟಿಮೀಟರ್ ಐತಿ? ಐದ್ ಸೆಂಟಿಮೀಟರ್ ಐತ್ರಿ. ಇನ್ ನೋಡ್ರಿ, ಇದೊಂದು ತ್ರಿಭುಜ ಆಗ್ತೈತಿ. ಹ ಯಾವಾಗೂ ಐದು ಸೆಂಟಿಮೀಟರ್ ಕಿತ್ಲೆ ದೊಡ್ಡದಾಗ್ಬೇಕು. ಇನ್ನೊಂದ್ ಸ್ವಲ್ಪ ಕಡಿಮೆ ಬರ್ತದ ತಿಳ್ಕೊರಿ, ಇವ್ ಎರಡು ಕೂಡಿ ಬಿಡ್ತಾವ. ಇವೆರಡು ಏನ್ ಮಾಡ್ತಾವ್ರಿ? ಈ ರೀತಿಯಾಗಿ ಕೂಡಿ ಬಿಡ್ತಾವ. ಇದಕ್ಕ ಸಣ್ಣದಿತ್ತಂದ್ರ ಇದು ಐದ್ ಸೆಂಟಿಮೀಟರ್ ಐತಿ, ನಾಲ್ಕ್ ಸೆಂಟಿಮೀಟರ್ದದ್ದು ತಗೊಂಡ್ರ ತಿಳ್ಕೊರಿ, ಇದು ಇಷ್ಟ ಆಗಿಬಿಡ್ತೈತಿಲ್ಲ, ಅವಾಗ ಇಲ್ಲಿ ಕೂಡಂಗಿಲ್ಲ ನಂಗ. ಅಂದ್ರ ಇದೊಂದ್ ಇದು ಮಿನಿಮಮ್ ಇಲ್ಲ ಅಂದ್ರೂ ಐದ್ ಸೆಂಟಿಮೀಟರ್ ಐದ್ ಸೆಂಟಿಮೀಟರ್ ಒಂದ್ ತಯಾರಾಕೈತ್ರಿ. ಬಟ್ ನಮಗ್ ಬೇಕಾಗಿತ್ತಂದ್ರ ರೀ ಐದ್ ಸೆಂಟಿಮೀಟರ್ ಕಿತ್ಲೆ ಹೆಚ್ಚ ಕೋನವನ್ನ ತಯಾರು ಮಾಡ್ಬೇಕಾಕೈತಿ. ತಿಳಿತ್ರಿ? ಹ್ಮ್.